Welcome back to my channel. ಇದು ಥರ್ಸ್ಡೇ ಮಾರ್ನಿಂಗ್ ವ್ಲಾಗ್. ಮಾರ್ನಿಂಗ್ ನಾನು ಕ್ಯಾರೆಟು, ಬೀಟ್ರೂಟು, ಒಂದು ಟೊಮೆಟೊ, ಒಂದು ಆ್ಯಪಲ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹೆಲ್ದಿಯಾಗಿ ಒಂದು ಡ್ರಿಂಕ್ನ ಪ್ರಿಪೇರ್ ಮಾಡಿಕೊಂಡೆ. ಹಾಗೆ ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಮಾರ್ಕೆಟಿಂದ ಅವರೆಕಾಯಿ ತೊಗೊಂಬಂದಿದ್ದೆ. ಅದು ಈ ಸೀಸನಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅವರೆಕಾಯಿ. ಅವರೆಕಾಳು ಬಳಸ್ಕೊಂಡ್ಬಿಟ್ಟು ನಾವು ತಿಂಡಿ ಇರ್ಬೋದು, ಸಾಂಬಾರು ಮಾಡಿದಷ್ಟು ಟೇಸ್ಟ್ ಇರಲ್ಲ ಅಂತ ಹೇಳ್ತಾರೆ. ಆದ್ರೂ ನಾನು ಸಾಂಬಾರು ಮಾಡಿದ್ದೆ ಸ್ವಲ್ಪ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಹಾಗೆ ಇನ್ನೂ ಸ್ವಲ್ಪ ಅವರೆಕಾಯಿ ಇತ್ತಲ್ವ, ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಉಪ್ಪಿಟ್ಟು ಮಾಡೋಣ. ನಮ್ಮ ಶ್ರೀನಿವಾಸ್ ನೆನ್ಪು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಯಾಕೋ ಉಪ್ಪಿಟ್ಟು ಮಾಡು ಅಂತ ಹೇಳಿದರು. ನನಗೆ ಉಪ್ಪಿಟ್ಟೆ ನನಗೆ ಇಷ್ಟ ಆಗಲ್ಲ. ನಾನು ಉಪ್ಪಿಟ್ಟು ನಾನು ಯಾವಾಗಲೂ ಮಾಡೋದಕ್ಕೆ ಹೋಗಲ್ಲ, ಮಾಡಿದರೆ ಅದು ಖಾಲಿ ಉಪ್ಪಿಟ್ಟಂತೂ ತಿನ್ನಲ್ಲ. ಈ ಥರ ತರಕಾರಿ ಹಾಕಿ ಮಾಡಿದರೆ ಇಷ್ಟಪಟ್ಟು ತಿಂತೀನಿ. ಹಾಗಾಗಿ ಅವರೆಕಾಳು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ, ತರಕಾರಿ ಎಲ್ಲ ಹಾಕಿ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಅವರೆಕಾಳನ್ನ ಒಂದು ಕುಕ್ಕರಲ್ಲಿ ಹಾಕಿ ಒಂದು ಸ್ವಲ್ಪ ಒಂದು ಒಂದು ಲೋಟ ನೀರು ಹಾಕ್ಕೊತಿದ್ದೀನಿ ಅಷ್ಟೇ. ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಒಂದೆರಡು ವಿಷಲ್ ಹಾಕ್ಕೊಂಡು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟು ಹಾಗೆ ಒಂದೆರಡು ಸ್ಪೂನ್ ಆಯಿಲು, ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕಲರ್ಗೆ ಅಂತ ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ತರಕಾರಿ ಹಾಕಿ ಮಾಡೋದ್ರಿಂದ ಉಪ್ಪಿಟ್ಟು ಟೇಸ್ಟ್ಫುಲ್ಲಾಗಿರುತ್ತೆ. ಹಾಗೆ ಅವರೆಕಾಳು ಕೂಡ ಒಂದೆರಡು ವಿಷಲ್ ಹಾಕಿ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕಿಬಿಟ್ಟು ಒಂದೆರಡು ಲೋಟ ನೀರು ಹಾಕಿ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ಹಾಗೆ ಫ್ಲೇವರ್ಗೆ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಬೆಂದ ನಂತರ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಆಗ ಸ್ವಲ್ಪ ರವೆನ ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಬಿಟ್ಟು ರವೆ ಹಾಕ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಈ ಥರ ಟೇಸ್ಟ್ಫುಲ್ ಆಗಿರುವಂಥ ಉಪ್ಪಿಟ್ಟು ಮಾಡಿದರೆ ಯಾರು ಇಷ್ಟಪಡಲ್ಲ, ಎಲ್ಲರೂ ಎಲ್ರಿಗೂ ಇಷ್ಟ ಆಗುತ್ತೆ. ನನಗಂತೂ ಇಷ್ಟ ಆಯಿತು. ಹಾಗೆ ಉಪ್ಪಿಟ್ಟು ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಹಾಗೆ ಸೈಡ್ಸಿಗೆ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡಿಕೊಂಡೆ. ಉಪ್ಪಿಟ್ಟು ಜೊತೆಗೆ ಸೈಡ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಹಾಗೆ ಬಜ್ಜಿ ಮಾಡಿಕೊಂಡು ಅದಕ್ಕೆ ಸೈಡ್ಸಿಗೆ ಒಂದು ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಹಾಗೆ ಕೊಬ್ಬರಿ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆ ಟೇಸ್ಟ್ಫುಲ್ಲಾಗಿರುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಜವಳಿಕಾಯಿ ಇತ್ತು, ಅದು ಪಲ್ಯ ಮಾಡ್ಕೊಂಬಿಟ್ಟು ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದೆರಡು ವಿಷಲ್ ಹಾಕಿಸ್ಕೊಳ್ಳೋಣ, ಕುಕ್ಕರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಒಂದೆರಡು ವಿಷಲ್ ಹಾಕಿ ಎತ್ತಿಟ್ಕೊಂಡೆ. ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಶೇಂಗಾ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೆ. ಶೇಂಗಾ ಬೀಜ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಗರಂ ಮಸಾಲ, ಧನಿಯಾ ಪುಡಿ, ರೆಡ್ ಚಿಲ್ಲಿ ಪೌಡರು, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಬಿಟ್ಟು ನೀರು ಹಾಕಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೊಂಡು ಈ ಈ ರೀತಿಯಾಗಿ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಜವಳಿಕಾಯಿ ಮಾತ್ರ ಪಲ್ಯ ತುಂಬ ಟೇಸ್ಟ್ಫುಲ್ಲಾಗಿ ಬರುತ್ತೆ. ಹಾಗಾಗಿ ಈ ರೀತಿ ತರಿ ತರಿ ಆಗಬೇಕು. ಒಂದು ನಾಲ್ಕೈದು ಸರಿ ತಿರುಗಿಸಿ ತಿರುಗಿಸಿ ಗ್ರೈಂಡ್ ಮಾಡ್ಕೋಬೇಕು. ಅಷ್ಟರಲ್ಲಿ ಪೇಸ್ಟ್ ರೆಡಿ ಆಗುವಷ್ಟರಲ್ಲಿ ಜವಳಿಕಾಯಿ ಬೆಂದಿತ್ತು.
ಒಂದೆರಡು ವಿಷಲ್ ಹಾಕ್ಕೊಂಡೆ, ಚೆನ್ನಾಗಿ ಬೆಂದಿತ್ತು. ಹಾಗೆ ಸೈಡಿಗೆ ಎತ್ತಿಟ್ಕೊಂಡೆ. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ರಾಗಿ ರೊಟ್ಟಿ ಜೋಳದ ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ ಈ ಪಲ್ಯ. ಎಣ್ಣೆಗೆ ಒಂದೆರಡು ಸ್ಪೂನು ಆಯಿಲು, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಫ್ರೈ ಆದ ನಂತರ ಕಡಲೆಬೇಳೆ, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಮತ್ತು ಟೊಮೊಟೊನೂ ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ನಂತರ ನಾವು ಬೇಯಿಸಿಟ್ಕೊಂಡಿರುವಂಥ ಜವಳಿಕಾಯಿನ ಹಾಕಿ ಫ್ರೈ ಮಾಡಿದರೆ ಅಲ್ಲಿ ಆಲ್ರೆಡಿ ಬೆಂದಿರುತ್ತೆ. ಅದಕ್ಕೊಂದು ಸ್ವಲ್ಪ ನಾವು ಪೇಸ್ಟ್ ರೆಡಿ ಮಾಡ್ಕೊಂಡಿರ್ತೀವಲ್ವ, ಆ ಪೇಸ್ಟನ್ನು ಹಾಕ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಹಾಗೆ ನಾವು ಈರುಳ್ಳಿ ಟೊಮೊಟೊ ಹಾಕಿ ಮಾಡೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಮಸಾಲೆನ ರುಬ್ಕೊಂಬಿಟ್ಟು ಹಾಕಿ ಮಾಡೋದ್ರಿಂದ ಚಪಾತಿ, ಪಲ್ಯ, ರಾಗಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ರಾಗಿ ರೊಟ್ಟಿ ಮಾಡೋದಕ್ಕೆ ಅಂತ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಸಾಲ್ಟು, ಒಂದು ಬೌ ಎರಡು ಬೌಲಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಬೆಂದರೆ ರೊಟ್ಟಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ. ಸಾಕು. ರಾಗಿ ರೊಟ್ಟಿನ ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಜಾಸ್ತಿ ಚಪಾತಿ ಮಾಡ್ತೀವಲ್ವ, ಆದರೆ ಇವತ್ತು ಜವಳಿಕಾಯಿ ಜೊತೆ ರಾಗಿ ರೊಟ್ಟಿ ಚೆನ್ನಾಗಿರುತ್ತೆ ಅಂತ ಮಾಡಿದೆ. ಇದು ಜೋಳದ ರೊಟ್ಟಿ ಮಾಡ್ತಾಯಿರ್ತೀನಿ ಅವಾಗವಾಗ, ಚಪಾತಿನೂ ಮಾಡ್ತಾಯಿರ್ತೀನಿ. ಜವಳಿಕಾಯಿ ಪಲ್ಯ ಕಂಪ್ಲೀಟ್ ಆಗಬೇಕು ಅಂದರೆ ಕುರ್ಶಿನಿ ಕಾಳು ಪೌಡರನ್ನು ಹಾಕಿದರೆ ಮಾತ್ರ ಕಂಪ್ಲೀಟ್ ಆಗುತ್ತೆ. ಇದೊಂದೇ ಪಲ್ಯ ಅಂತಲ್ಲ, ಯಾವುದೇ ಒಂದು ನಾವು ಪಲ್ಯ ವೆಜಿಟೇಬಲ್ಸ್ ಹಾಕಿಬಿಟ್ಟು ಪಲ್ಯ ಮಾಡಿದರೆ ಕುರ್ಶಿನಿ ಕಾಳು ಪೌಡರನ್ನು ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಪಲ್ಯ. ಹಾಗಾಗಿಬಿಟ್ಟು ಕುರ್ಶಿನಿ ಕಾಳು ಪೌಡರನ್ನು ಮಾಡ್ಕೊಳೋದಕ್ಕೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಪುಡಿ ಪುಡಿ ಮಾಡಿಕೊಂಡು ನಾವು ಪಲ್ಯದಲ್ಲಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ರಾಗಿ ರೊಟ್ಟಿನ ಮಾಡೋದಕ್ಕೆ ನಮಗೆ ತುಂಬ ಕಷ್ಟ, ರಾಗಿ ರೊಟ್ಟಿ ಜೋಳದ ರೊಟ್ಟಿ ಮಾಡೋದಕ್ಕೆ ಅಲ್ವಾ. ಆದರೆ ಎಲ್ದಿ ಫುಡ್ಡು ರಾಗಿ ರೊಟ್ಟಿ ಇರ್ಬೋದು, ಜೋಳದ ರೊಟ್ಟಿ ನಮಗೆ ನಮ್ಮ ಎಲ್ತಿಗೆ ತುಂಬಾ ಒಳ್ಳೆಯದು. ಆದರೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾವು ಮಾಡೋದಿಲ್ಲ, ಮಾಡೋದಕ್ಕೆ ಹೋಗಲ್ಲ. ಈಸಿಯಾಗಿ ಯಾವುದಾಗುತ್ತೆ ಅದಕ್ಕೆ ಹೋಗ್ತೀವಿ. ಅಂದರೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ನಾವು ತಿನ್ನೋದಕ್ಕೆ ಇಷ್ಟಪಡಲ್ಲ. ಏನು ಮಾಡ್ತೀವಿ, ಗೋಧಿ ರೊಟ್ಟಿಗೆ ಬೇಗ ಹೋಗ್ತೀವಿ, ಅದು ಬೇಗ ಕಲಸ್ಬಿಟ್ಟು ಬೇಗ ಹಾಕ್ಬೋದಲ್ವ, ಇದೆಲ್ಲ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಎಲ್ದಿ ಫುಡ್ಡನ್ನು ತಿನ್ನಿ.